Hubballi ಯಲ್ಲಿ ಒಂದು ಸಾವಿನ ಹೆದ್ದಾರಿ ಇತ್ತು. ಅನೇಕ ಅಪಘಾತಗಳು, ಅಪಾರ ಸಾವು ನೋವುಗಳು ಕೂಡ ಈ ಒಂದು ಹೆದ್ದಾರಿಯಲ್ಲಿ ಆಗಿತ್ತು. ಕೊನೆಗೂ Hubballi ಯ ಸಾವಿನ ಹೆದ್ದಾರಿಗೆ ಮುಕ್ತಿ ಸಿಕ್ಕಿದೆ. TV5 Kannada ಈ ಬಗ್ಗೆ ಸತತ ವರದಿ ಮಾಡಿದ್ರಿಂದಾಗಿ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸಾವಿನ ರಸ್ತೆಗೆ ಮೇಲ್ಸೇತುವೆ ನಿರ್ಮಾಣ ಮಾಡೋದಕ್ಕೆ ಅಂತ ಕೇಂದ್ರ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಇನ್ನು ಸುಮಾರು 5-6 ಊರಿಗೆ ಸಂಪರ್ಕ ಕಲ್ಪಿಸುವಂತಹ ರಾಷ್ಟ್ರೀಯ ಹೆದ್ದಾರಿ ಇದು. ಸುಮಾರು 5-6 ಊರಿಗೆ ಇದೇ ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕ ಕಲ್ಪಿಸ್ತಾ ಇತ್ತು. ಈ ರೋಡ್ನಲ್ಲಿ ಸ್ವಲ್ಪ ಯಾಮಾರಿದ್ರೂ ಕೂಡ ಅಪಘಾತ ಕಟ್ಟಿಟ್ಟ ಬುತ್ತಿ ಅನ್ನುವಂತಾಗಿತ್ತು. ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ರಸ್ತೆ ಸಂಚಾರವನ್ನ ಅನೇಕ ವಾಹನ ಸವಾರರು ಮಾಡ್ತಾ ಇದ್ರು. ಸರಿಸುಮಾರು 4-5 ಗ್ರಾಮದ ಗ್ರಾಮಸ್ಥರು ಕೈಯಲ್ಲಿ ಜೀವವನ್ನ ಹಿಡಿದುಕೊಂಡು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಇದ್ರು. ಆಗ ಹೆದ್ದಾರಿಗೆ ಮೇಲ್ಸೇತುವೆ ನಿರ್ಮಾಣಕ್ಕಾಗಿ ಆಗ್ರಹ ಕೂಡ ಮಾಡಿದ್ರು. ಸಾವಿನ ಹೆದ್ದಾರಿ ಬಗ್ಗೆ ವಿಸ್ತೃತವಾಗಿ ವರದಿ TV5 Kannada ಬಿತ್ತರ ಮಾಡಿತ್ತು. ಯಾಕಂದ್ರೆ ಎಷ್ಟೇ ಒಂದು ಬೇಡ್ಕೊಂಡ್ರೂ ಕೂಡ ಈ ಒಂದು ರಸ್ತೆಯಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾತ್ರ ಆಗ್ತಾ ಇರಲಿಲ್ಲ. ಗ್ರಾಮಸ್ಥರು ರಸ್ತೆಗೆ ಬಂದರು, ಹೋರಾಟ ಮಾಡಿದ್ರು, ಎಷ್ಟೇ ಮಾಡಿದ್ರೂ ಕೂಡ ಸರ್ಕಾರ ಮಾತ್ರ ಜಪ್ಪಯ್ಯ ಅಂತಿರಲಿಲ್ಲ. TV5 Kannada ಈ ಬಗ್ಗೆ ನಿರಂತರವಾಗಿ ವರದಿ ಬಿತ್ತರಿಸಿದ್ದಕ್ಕೆ ಕೇಂದ್ರ ಸರ್ಕಾರ ಈಗ ಫ್ಲೈಓವರ್ಗೆ ಅನುಮೋದನೆ ಕೊಟ್ಟಿದೆ. ಇನ್ನಿದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೋಪ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ, ಕೇಳಿ.
ಇದು TV5ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. Hubballi ಯಿಂದ ಅನತಿ ದೂರದಲ್ಲಿರುವಂತಹ ಒಂದು ಸಾವಿನ ಹೆದ್ದಾರಿಯ ಬಗ್ಗೆ TV5 ಇವತ್ತು ಕೇಂದ್ರ ಸರ್ಕಾರದ ಕಣ್ಣು ತೆರೆಸಿದೆ. ಆ ಗ್ರಾಮಸ್ಥರು ಇವತ್ತು ನಿಟ್ಟುಸಿರು ಬಿಟ್ಟಿದ್ದಾರೆ. ಇವತ್ತು ಪ್ರಮುಖವಾಗಿ ನೋಡಿದಾಗ ಇದು ಏನು Hubballi ತಾಲೂಕಿನ ಒಂದು ನೂಲ್ವಿ ಕ್ರಾಸ್ ಅಂತ ಹೇಳುವಂತಹ ಒಂದು ರಾಷ್ಟ್ರೀಯ ಹೆದ್ದಾರಿ, ಪುನಃ ಬೆಂಗಳೂರು ಒಂದು ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಇಲ್ಲಿನ ಮೇಲ್ಸೇತುವೆ ಮಾಡಬೇಕು ಅಂತೇಳಿ ಇಲ್ಲಿನ ಜನ ಸಾಕಷ್ಟು ಇಲ್ಲಿ ಅಂತಂದರೆ ಹೋರಾಟವನ್ನು ಮಾಡಿದ್ರು. ಆದರೆ ಇವತ್ತು ಆ ಹೋರಾಟಕ್ಕೆ ಇಲ್ಲಿ ಅಂತಂದರೆ ಸರ್ಕಾರ, ಕೇಂದ್ರ ಸರ್ಕಾರ ಕಣ್ಣೇ ತೆರೆದಿಲ್ಲ. ಈ ಒಂದು ಹೋರಾಟದ ಧ್ವನಿಯಾಗಿ ಇವತ್ತು TV5 ಇಲ್ಲಿ ಅಂತಾರೆ ಆ ಹೋರಾಟಗಾರರ ಬೆನ್ನಿಗೆ ನಿಂತು, ಹೀಗಾಗಿ ಎಚ್ಚೆತ್ತಂತಹ ಸರ್ಕಾರ ಇವತ್ತು ಅಂದರೆ ಮೇಲ್ಸೇತುವೆಗೆ ಇಲ್ಲಿ ಅಂತಾರೆ ಅನುಮೋದನೆಯನ್ನು ನೀಡಿದೆ. ಇದೇ ಒಂದು ಮೇಲ್ಸೇತುವೆಯಲ್ಲಿ ನೂರಾರು ಜನರು ಈಗಾಗಲೇ ಅಂತಂದರೆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಯಾಕಂದರೆ ಪ್ರಮುಖವಾಗಿ ಇದೊಂದು ಸಾಕಷ್ಟು ಇಲ್ಲಿ ಅಂತಾರೆ ಬಿಜಿ ಆಗಿರುವಂತಹ ರಸ್ತೆ. ಇದೇ ಒಂದು ರಸ್ತೆಯಲ್ಲಿ ಈ ಒಂದು ಸಾವಿನ ಹೆದ್ದಾರಿಯಲ್ಲಿ ರಸ್ತೆ ಏನು ದಾಟುವಾಗ ಸುಮಾರು ಇಲ್ಲಿ ಅಂದರೆ ಕಳೆದ 2021ರಿಂದ ಇಲ್ಲಿವರೆಗೆ ಅಂತಂದರೆ 100ಕ್ಕೂ ಹೆಚ್ಚು ಜನ ತಮ್ಮ ಜೀವವನ್ನು ಕಳೆದುಕೊಂಡ್ರೆ, ಸುಮಾರು 300ಕ್ಕೂ ಹೆಚ್ಚು ಜನ ಇವತ್ತು ಯಾವುದೇ ತಮ್ಮ ಉಪಜೀವನವನ್ನು ಬೇರೆದರ ಮೇಲೆ ಅವಲಂಬಿತರಾಗುವಂಥದ್ದು. ಯಾಕಂದರೆ ಅವರು ಕೈ ಕಳ್ಕೊಂಡಿದ್ದಾರೆ, ಕಾಲು ಕಳೆದುಕೊಂಡಿದ್ದಾರೆ. ಹೀಗಾಗಿ ಸಾಕಷ್ಟು ಜನ ಇವತ್ತು ಅವರ ಕುಟುಂಬವೇ ಬೀದಿಗೆ ಬರುವಂತಹ ಸ್ಥಿತಿ ಇಲ್ಲಿ ಅಂತಾರೆ ನಿರ್ಮಾಣವಾಗಿತ್ತು. ಈಗ ಆ ಕುಟುಂಬಗಳು ಬೀದಿಗೆ ಬಂದಿದೆ. ಈಗ ಸರ್ಕಾರ ಎಚ್ಚೆತ್ತುಕೊಂಡು ಈ ಮೇಲ್ಸೇತುವೆ ಮಾಡಬೇಕು ಅಂತೇಳಿ ಏನು ಹೋರಾಟ ಏನಿತ್ತು, ಆ ಹೋರಾಟಕ್ಕೆ ಈಗ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಎಚ್ಚೆತ್ತುಕೊಂಡು ಈಗ ಅಂತಾರೆ ಮೇಲ್ಸೇತುವೆಗೆ ಈಗ ಎಲ್ಲ ರೀತಿಯಾದಂತಹ ಒಂದು ಸಿದ್ಧತೆಯನ್ನು ಮಾಡಿದೆ.
ಈ ಸಂಬಂಧಪಟ್ಟಂಗೆ ಇಲ್ಲಿನ ಗ್ರಾಮಸ್ಥರು ಅಂದರೆ ಹೋರಾಟ, ಈ ಸಂಬಂಧಪಟ್ಟಂಗೆ ಏನು ಹೋರಾಟ ಮಾಡಿದ್ರು ಅವರನ್ನು ಮಾತಾಡ್ತೀನಿ. ಸರ್, ತಾವು ಸಾಕಷ್ಟು ಹೋರಾಟ ಮಾಡಿದ್ರಿ, ಆ ಹೋರಾಟಕ್ಕೆ ಈಗ ಒಂದು ಸರ್ಕಾರ ಎಚ್ಚೆತ್ತುಕೊಂಡಿದೆ, ಒಂದು ಮೇಲ್ಸೇತುವೆಗೆ ಅನುಮೋದನೆ ನೀಡಿದೆ, ಏನು ಹೇಳ್ತೀರಿ ಸರ್?
ನಾವು 2021ರಿಂದ ಇದಕ್ಕೆ ಹೋರಾಟ ಇತ್ತು. ಈಗ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇದಕ್ಕೆ ಅನುಮೋದನೆ ನೀಡ್ರ, ಬ್ರಿಡ್ಜ್ ಅಂಡರ್ ಬ್ರಿಡ್ಜ್ ಆಗ್ಬೇಕಂತಂದು ಅವ್ರಿಗೆ ಧನ್ಯವಾದ ತಿಳಿಸ್ತೇವೆ. ಆಮೇಲೆ ಸಾವಿನ ಹೆದ್ದಾರಿ ಅಂತಂದನ ಇದು ಹೆಸರು ವಾಸಿಯಾಗಿತ್ತು. ಈಗ ಅದನ್ನು ಇಷ್ಟೆಲ್ಲ ಹೋರಾಟ ನಾವು ಮಾಡಿದ್ದಕ್ಕೆ ಕೇಂದ್ರ ಸರ್ಕಾರ ಒಂದು ಈಗ ಕಣ್ಣು ತೆಗ್ದೈತಿ. ಇದ್ರಲಿಂತ್ರ ನಮ್ಮ ರೈತರಿಗೆ, ನಮ್ಮ ಗ್ರಾಮಸ್ಥರಿಗೆ ಎಲ್ಲರಿಗೂ ಸಂತೋಷದ ವಿಷಯ ಆಗೈತಿ. ಹಾಗೂ ನಮ್ಮ ಕೂಡ ನೀವು ಯಾವತ್ತೂ ನಮ್ಮ TV5ದವರು ಯಾವಾಗಲೂ ನಮ್ಮ ಬೆನ್ನ ಹಿಂದಿದ್ರಿ, ನಿಮಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ.
ಈಗ ಮುಕ್ತಿ ಸಿಕ್ತು, ಸಾವಿನ ಹೆದ್ದಾರಿಗೆ ಮುಕ್ತಿ ಸಿಕ್ತು.
ಈಗ ಸಾವಿನ ಹೆದ್ದಾರಿಗೆ ಮುಕ್ತಿ ಸಿಕ್ಕಂಗೆ ಆಗೈತಿ ರೀ.
ಆದಷ್ಟು ಬೇಗ
ಆದಷ್ಟು ಬೇಗನ ಈಗ ಅಂಡರ್ ಬ್ರಿಡ್ಜನ್ನು ಚಾಲೂ ಮಾಡ್ಬೇಕಂತಂದು ನಾವು ಸರ್ಕಾರದಲ್ಲಿ ಕೇಳ್ಕೊತೀವಿ.
Okay, thank you sir. Sir, ಸಾವಿನ ಹೆದ್ದಾರಿಗೆ ಮುಕ್ತಿ ಸಿಕ್ತು ಕೊನೆಗೂ.
ಸಾವಿನ ಹೆದ್ದಾರಿಗೆ ಈಗಾಗಲೇ ಮುಕ್ತಿ ಸಿಕ್ಕಿದೆ ಅಂತೇಳಿ ನಮ್ಗೆ ಅನುಮೋದನೆಯನ್ನು ನೀಡಿರ್ತಕ್ಕಂಥ ಒಂದು ಪತ್ರ ಈಗಾಗಲೇ ತಲುಪಿದೆ. ಅದರ ಜೊತೆಗೆ ಆದಷ್ಟು ಬೇಗನೆ ಈ ಕಾರ್ಯವನ್ನು ಪ್ರಾರಂಭ ಮಾಡಬೇಕು. ಯಾಕಂದರೆ ಈಗಾಗಲೇ ನೂರಾರು ಕುಟುಂಬಗಳು ಬೀದಿಗೆ ಬಂದಿರತಕ್ಕಂಥ ಉದಾಹರಣೆಗಳನ್ನು ಈಗಾಗಲೇ 2022ರಲ್ಲಿ TV5 ಅವರು ಒಂದು ಅರ್ಧ ಗಂಟೆಯ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜನೆ ಮಾಡಿದರು. ಸಾವಿನ ಹೆದ್ದಾರಿ ಅಂತೇಳಿ ಪ್ರಸಾರ ಮಾಡಿ ಕೇಂದ್ರ ಸರ್ಕಾರವನ್ನು ಕಣ್ತೆರೆಸುವಲ್ಲಿ ಬಹಳಷ್ಟು ಯಶಸ್ವಿ ಆದರು. ಅವರ ಒಂದು ಯಶಸ್ವಿ ಫಲವಾಗಿ ನಮ್ಮ ಗ್ರಾಮಕ್ಕೆ ಹಾಗೂ ನಮ್ಮ ಸುತ್ತಮುತ್ತಲಿನ ಇರತಕ್ಕಂಥ ಎಲ್ಲ ಗ್ರಾಮಗಳಿಗೂ ಕೂಡ ಅವಶ್ಯವಾಗಿರ್ತಕ್ಕಂಥ ಈ ಹೆದ್ದಾರಿ ಈಗಾಗಲೇ ಅನುಮೋದನೆಯನ್ನು ಪಡೆದುಕೊಂಡು ಇನ್ನೇನು ಮೇಲ್ಸೇತುವೆ ಕಾರ್ಯ ಪ್ರಾರಂಭವಾಗುವ ಹಂತದೊಳಗೆ ಬಂದು ನಿಂತಿದೆ.
ಮೇಲ್ಸೇತುವೆ
ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತರು ಒಂದು ಒಳ್ಳೆಯ ಅನುಕೂಲವನ್ನು ಈ ಸದುಪಯೋಗವನ್ನು ಪಡೆದುಕೊಂಡು ಇನ್ನೂ ಹೆಚ್ಚಿನ ಒಳಗೆ ರೈತಾಪಿ ವರ್ಗದೊಳಗೆ ಅವರು ಮೇಲಕ್ಕೆ ಬರಲಿಕ್ಕೆ ಎಸ್ ಈ ಒಂದು TV5 ಮತ್ತೊಮ್ಮೆ ಈ ಕಾರ್ಯಕ್ಕೆ ನಾವು ಶ್ಲಾಘನೆಯನ್ನು ವ್ಯಕ್ತಪಡಿಸಿ ಈ ಕಾರ್ಯವನ್ನು ಅತಿ ಜರೂರಾಗಿ ನೆರವೇರಿಸುವಂತೆ ಮತ್ತೊಮ್ಮೆ ಅವರು ತಮ್ಮ ಟಿವಿಯ ಮೂಲಕವಾಗಿ ಜನಪ್ರತಿನಿಧಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಷಯವನ್ನು ತಲುಪಿಸುವಲ್ಲಿ ತಾವು ಕಾರ್ಯನಿರ್ವಹಿಸಬೇಕೆಂದೇಳಿ ಮತ್ತೊಮ್ಮೆ ನಮ್ಮ ಗ್ರಾಮದ ಪರವಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಅನುಕೂಲ ಆದಷ್ಟು ಲಘು ಕಾಮಗಾರಿ ಮುಗಿಬೇಕು. ಈಗಾಗಲೇ ನಮಗೆ ಒಂದು ಕಡೆ ಖುಷಿ ಆಗ್ತಾ ಇದೆ, ಯಾಕೆಂದರೆ ಸಾವಿನ ಹೆದ್ದಾರಿಗೆ ಕೇಂದ್ರ ಸರ್ಕಾರ ಮುಕ್ತಿ ಕೊಡಿಸಲು ಮುಂದಾಗಿದೆ, ಮೇಲ್ಸೇತುವೆಗೆ ಅನುಮೋದನೆ ನೀಡಿದೆ. ಆದಷ್ಟು ಬೇಗ ಇಲ್ಲಿ ಅಂದರೆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿ ಕಾಮಗಾರಿ ಆದಷ್ಟು ಬೇಗ ಮುಗಿಸಿ ಸುತ್ತಮುತ್ತಲ ಜನರಿಗೆ ಅವಕಾಶ ಮಾಡಿಕೊಡಲಿ ಅನ್ನೋದು ಹೋರಾಟಗಾರರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರಗೊಪ್ಪ, TV5 Hubballi.